ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ, ರಾಜಿಯಾಗದ ಗುರಿಯೊಂದಿಗೆ, ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ರೈತರಿಗೆ ತೂಕದಲ್ಲಿ ಮೋಸ ಮಾಡಿದ್ರೆ ತಲೆದಂಡ ಗ್ಯಾರಂಟಿ. ಬೆಳಂಬೆಳಗ್ಗೆ ಧಾನ್ಯ ವ್ಯಾಪಾರಸ್ಥರಿಗೆ ಬಿಸಿ ಮುಟ್ಟಿಸಿದ ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರು. ಹೌದು, ವ್ಯಾಪಾರಿಗಳಿಗೆ ಶಾಕ್ ಕೊಟ್ಟ ಅಧಿಕಾರಿಗಳು ತೂಕದಲ್ಲಿ ವ್ಯತ್ಯಾಸ ಕಂಡ್ರೆ ತಲೆದಂಡ ಗ್ಯಾರಂಟಿ ಎಂದಿದ್ದಾರೆ. ಧಾನ್ಯ ವ್ಯಾಪಾರಸ್ಥರಿಗೆ ಬೆಳ್ಳಂಬೆಳಗ್ಗೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದು, ತಕ್ಕಡಿ ತೂಕ ಪರಿಶೀಲನೆ ಮಾಡಿದ ಅಧಿಕಾರಿಗಳು ವ್ಯತ್ಯಾಸ ಕಂಡ ವ್ಯಾಪಾರಿಗಳಿಗೆ ತಲೆದಂಡ ವಿಧಿಸಿದ್ದಾರೆ. ತಾಲೂಕಿನ ಬಳ್ಳಿಗೇರಿ, ಅನಂತಪುರ, ಕಿಳೆಗಾವ ಗ್ರಾಮಗಳಿಗೆ ಭೇಟಿ ನೀಡಿದ ತೂಕ ಮತ್ತು ಅಳತೆ ಮಾಪನಾಧಿಕಾರಿಗಳು ಅನಂತಪುರ ಗ್ರಾಮದ ಇಬ್ಬರು ವ್ಯಾಪಾರಸ್ಥರ ತಕಡಿ ಸೀಸ್ ಮಾಡಿ ಕೇಸ್ ದಾಖಲಿಸಿ ದಂಡ ವಿಧಿಸಿದ್ದಾರೆ. ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರು ಅಥಣಿ ಉಮೇಶ್ ಎಂ ಹುಡೇದ್ ತಾಲೂಕಿನ ಹಲವು ವ್ಯಾಪಾರಸ್ಥರ ತಕ್ಕಡಿ ಪರೀಕ್ಷೆ ಮಾಡಿ ತೂಕದಲ್ಲಿ ವ್ಯತ್ಯಾಸ ಬಾರದಂತೆ ವಾರ್ನ್ ಮಾಡಿದ್ದಾರೆ.
ಯಾಕೆ ಮತ್ತೆ ಉಪಯೋಗ ಯಾಕೆ ಮಾಡತ್ತೀರಿ ಅದನ್ನ?
ಇವ್ರ ಸರ ಶ್ರೀ ಅಂತ ಇವ್ರು ಅದನ್ಯಾಗ ಅದಾನಲ್ಲ ಮಕಾಯಿ ಮಕಾಯಿ ಅವನ ಹತ್ರ ತೊಗೊಂಡೈತಿ.
ಅದು ನನಗೆ ಗೊತ್ತಿಲ್ಲ ರೀ. ಅದೇನು ನನಗೆ ಗೊತ್ತಿಲ್ಲ. ಸೀಲ್ ಆಗಿಲ್ಲ, ತಕಡಿ ತೊಗೊಂಡು ಹೋಗ್ತೀನಿ. ಈಗ ಸದ್ಯ ಕೇಸ್ ಬರಿತೀನಿ, ಬರೀ ದಂಡ ಕಟ್ಬೇಕು.
ಸೀಲ್ ನಾವು ತೆಗಿಸ್ ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್, ಅದೇನಿಲ್ಲ.
ತಕಡಿ ತೊಗೊಂಡು ಹೋಗ್ತೀನಿ, ಬರ್ರಿ ಆಫೀಸಿಗೆ.
ಇಲ್ಲ ಇಲ್ಲ, ಪೇಪರ್ಸ್ ತೆಗಿಸ್ಕೊಡ್ತೀನಿ ಸರ್ ನಿಮಗೆ.
ಕೊಡೋದಿಲ್ಲ ಅಂದ್ರೆ ನಾವು ಬೇರೆ ಮಾಡ್ಬೇಕಾಗತ್ತೆ.
ಆ ಬರೋಬರಿ.
ಬರ್ರಿ, ನಿಮ್ಮ ಹೆಸರು.
Umesh Koli, UK9 News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.